ಕಂಜನ್ ಆನೆ ದುಬಾರೆ ಆನೆ ಶಿಬಿರದಲ್ಲಿ ವಾಸ ಮಾಡುತ್ತದೆ. ವಯಸ್ಸು ಇಪ್ಪತ್ತಾರು ವರ್ಷಗಳು, ಶರೀರದ ಎತ್ತರ ಎರಡು ಪಾಯಿಂಟ್ ಎಂಬತ್ತೊಂಬತ್ತು ಮೀಟರ್, ಶರೀರದ ಉದ್ದ ಮೂರು ಪಾಯಿಂಟ್ ಐದು ಮೀಟರ್, ಅಂದಾಜು ತೂಕ ಮೂರು ಸಾವಿರದ ಒಂಬೈನೂರು ಕೆ.ಜಿ. ಕಂಜನ್ ಆನೆಯ ಮಾಹುತ ವಿಜಯ ಮತ್ತು ಕಾವಾಡಿ ಕಿರಣ್. ಕಂಜನ್ ಆನೆಯನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಾಸನ ಜಿಲ್ಲೆಯ ಯಪಳೂರು ಬಳಿ ಅರಣ್ಯ ಇಲಾಖೆಯು ಯಶಸ್ವಿಯಾಗಿ ಸೆರೆಹಿಡಿಯಿತು. ಪ್ರಬಲ ಶರೀರದ ಈ ಆನೆ ಶೀಘ್ರದಲ್ಲಿಯೇ ಪಳಗಿಸಿ ತರಬೇತಿಯನ್ನ ನೀಡಲಾಯಿತು. ಆರೋಗ್ಯವಂತ ಹಾಗೂ ಶಿಸ್ತುಪೂರ್ಣ ನಡತೆಯೊಂದಿಗೆ ಇದು ಅರಣ್ಯ ಇಲಾಖೆಯ ನಂಬಿಕಸ್ಥ ಆನೆಯಾಗಿ ಹೊರಹೊಮ್ಮಿದೆ. ಕಳೆದ ಎರಡು ವರ್ಷಗಳಿಂದ ಮೈಸೂರು ದಸರಾ ಮಹೋತ್ಸವದಲ್ಲಿ ಸಾಲಾನಿಯಾಗಿ ಭಾಗವಹಿಸುತ್ತಿದ್ದು, ಶಾಂತ ನಡತೆ ಮತ್ತು ಆಜ್ಞಾಪಾಲನೆಯಿಂದ ಎಲ್ಲರ ಮೆಚ್ಚುಗೆಯನ್ನ ಗಳಿಸಿದೆ. ಈ ವರ್ಷವೂ ಕೂಡ ಕಂಜನ್ ಆನೆ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿದ್ದು, ತನ್ನ ನಿಖರ ನಡವಳಿಕೆಯಿಂದ ಜಾತ್ರೆಯ ಶೋಭೆಗೆ ಮತ್ತಷ್ಟು ಮೆರುಗನ್ನ ನೀಡಲಿದೆ.